ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಮಂಡ್ಯ ತಾಲ್ಲೂಕಿನ ಸಾತನೂರು, ಹುಲಿವಾನ ಹಾಗೂ ಕೆರೆಗೋಡು ಸೇರಿದಂತೆ ಬೈಕ್ ರ್ಯಾಲಿ ಮೂಲಕ ಮತಯಾಚಿಸಿದರು. ಮಂಡ್ಯ ಶಾಸಕರಾದ ರವಿ ಕುಮಾರ್ ಗಣಿಗ, ಎಂಎಸ್ ಚಿದಂಬರ್, ರಾಧಾಕೃಷ್ಣ ಸೇರಿದಂತೆ ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಇದ್ದರು.
ಯಾರು ಸ್ಥಳೀಕರಾಗಿದ್ರೆ ನಾವು ಸಾಂಪ್ರದಾಯಿಕವಾಗಿದ್ರಾಗಲಿ ಅಂತ ಹೇಳ್ಬಿಟ್ಟು ಯಾರು ಚುನಾವಣೆ ಗೆಲ್ದಿರ್ಬೇಕು. ಒಳ್ಳೆ ಪ್ರಯತ್ನ ತೀರ್ಥ ಮುಂದೆ ನಿಮ್ಮಲ್ಲಿ ಹುಟ್ಟುವಂತ ಮಕ್ಕಳು ಕಲ್ಮಂಡಿ ದೊಡ್ಡಿಯ, ಮಲ್ಲಿನ ದೊಡ್ಡಿಯ, ಮಾರಿಯ ನಡಿಯ, ಚಾಮಲಾಪುರ, ದಿವಾರುವ, ಕೆಪ್ಪಾಡಿಯ ಗೌರಿ ಸದಸ್ಯರಲ್ಲಿ ಎಲ್ಲ ವಿಚಾರಗಳನ್ನ, ಸರ್ಕಾರದ ಆಸುವಗಳನ್ನ ಶಾಸಕರು ಸಂಸ್ಥೆ ವಿಚಾರಿಸ್ತಾರೆ. ದಯಮಾಡಿ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಏನು ಗೌರವಾನ್ವಿತ ಶಾಸಕರಾದ, ಈ ಭಾಗದ ಶಾಸಕರಾದಂಥ ರವಿಕುಮಾರ್ ಗೌಡರವರ.
ಕೆರಗೋಡು ಹೋಬಳಿ ಮತ್ತೆ ಬಸರಾಳು ಹೋಬಳಿಯ ಎಲ್ಲಾ ಗ್ರಾಮಗಳಿಗೆ ಭೇಟಿ ನೀಡುವಂತ ಅವಕಾಶ ಇದೆ. ಆದ್ರಿಂದ ಕೆರಗೋಡಿನಲ್ಲಿ ಬಹಳ ಒಂದು ದೊಡ್ಡ ಬೃಹತ್ ಪ್ರಮಾಣದ ಚುನಾವಣಾ ರ್ಯಾಲಿಯನ್ನ, ಕಾಂಗ್ರೆಸ್ ಪಕ್ಷದ ರ್ಯಾಲಿಯನ್ನ ಮುಗಿಸಿದ್ದೇವೆ. ಎಲ್ರಿಗೂ ಧನ್ಯವಾದಗಳು.